ನನ್ನ ಪ್ರಾಣ ಸ್ನೇಹಿತ, ನನಗೆ ನನ್ನ ಪ್ರಾಣ, ಅವರು ನನಗೆ ಪ್ರಾಣ ಕೊಟ್ಟಂಗೆ ನಾನು ನೋಡಬೇಕು, ಮೀಟ್ ಮಾಡ್ಬೇಕಷ್ಟೇ. ರಾಜ್ಕುಮಾರ್ನ ಮತ್ತು ಕಾನೂನನ್ನ ಕಾಪಾಡಿದ್ದಾರೆ ಅವರು, ಚಿಕ್ಕದು ಕಾಪಾಡಿದ್ದಾರೆ. ಏನೋ ಒಂಚೂರು ಆಗೋಗಿದೆ, ಬಿಟ್ಟಾಕ್ರಿ ಅದನ್ನು. ಇಷ್ಟೊತ್ತಿಗೆ ಬಿಡಿಯಲ್ಲೇ ಮಾಡ್ತೀರಲ್ರಿ, ಏನ್ರಿ ಇದೆಲ್ಲ?
ಎಲ್ಲಿಂದ ಬಂದಿರೋದು?
ದೇವರಣೆಗೆ ಹೇಳ್ತೀನಿ, ದೇವರಣೆಗೆ ಹೇಳ್ತೀನಿ, ಕಾನೂನು ಇದೆ ಅಂದರೆ ನಮ್ಮ ದರ್ಶನ್ ಸಾರು ಹೊಡೀರಿ ಕೈ, ಏನು ಹೇಳ, ಹೊಡೀರಿ ಕೈ ಇತ್ತಾಕತ್ತು. ಜೈಲಿದ್ಯಾ? ನಿಜ ಅದು, ಅದು ಸಾಮಾನ್ಯ, ಅದು ಸಾಮಾನ್ಯ ಅಲ್ಲ, ನಿಜ ಅದು. ಇವತ್ತು ಕಾನೂನಿದೆ, ಕಾನೂನಿದೆ, ನಿಜವಾಗ್ಲೂ ಹೇಳ್ತೀನಿ. ಅಂದರೆ ಕಾನೂನಿಗೆ ಬೆಲೆ ಕೊಡ್ತಾರೆ. ಅಂದ್ರೆ ದರ್ಶನ್ ಅವ್ರು ಸ್ವಲ್ಪ ಸಣ್ಣ ಪುಟ್ಟ ತಪ್ಪು ಮಾಡ್ತಾರೆ. ನೀವು ಮಾಡಲ್ಲ ಹಂಗಾರೆ? ನೀವು ಮಾಡಲ್ವಾ ರೀ? ನನ್ನ ಬಟ್ಟೆ ನೋಡ್ರಿ ಈಗ ಒಂದ್ಸರಿ. ದರ್ಶನ್ ಅವರು ತಪ್ಪು ಮಾಡಿಲ್ಲ, ಸ್ವಲ್ಪ ಬೆಟರ್ ಆಗಿದೆ ಅಷ್ಟೇ. ಅಷ್ಟು ದೊಡ್ಡ ವ್ಯಕ್ತಿ ತಪ್ಪು ಮಾಡ್ತಾನೇನ್ರಿ? ಮಾಡ್ದಾರ್ರಿ ತಪ್ಪು, ಹಾಗಾದ್ರೆ ತಪ್ಪು ಒಪ್ಕೊಳ್ಳಬೇಕಾಗತ್ತೆ. ಅದನ್ನು ಶಿಕ್ಷೆ ಕಾನೂನು ನೋಡ್ಕೊಳ್ಳುತ್ತೆ, ನೋಡ್ಕೊಳ್ಳೋದು ಕಾಣೋದು. ಬಟ್ ನಮ್ಮ ಯಜಮಾನರು ಆ ಥರ ತಪ್ಪು ಮಾಡಬಾರ್ದಿತ್ತು, ಆಗಿದೆ. ಅದಕ್ಕೆಲ್ಲ ಗೌರವ ಕೊಡ್ತೀನಿ. ನನ್ನ ಅಣ್ಣ ನೋಡಲೇಬೇಕು ನಾನು, ನನ್ನ ಅಣ್ಣ ನನ್ನ ಅಣ್ಣ ನೋಡಲೇಬೇಕು ನಾನು, ನಾನು ನೋಡಲೇಬೇಕು. ನಾನು ಅವಕಾಶ ಮಾಡಿಕೊಡಿ ದಯವಿಟ್ಟು, ನಿಮ್ಮ ಖಾಲಿ ಮುಗಿತೀನಿ, ಅವಕಾಶ ಮಾಡಿಕೊಡಿ ದಯವಿಟ್ಟು, ನಾನು ನೋಡಲೇಬೇಕು. ಅವರು ದೊಡ್ಡ ಅವರು ರೀ, ಎಷ್ಟೆಲ್ಲ ಒಳ್ಳೆ ಒಳ್ಳೆ ಕೆಲಸ ಅಂದರೆ ಯಾವುದೋ ಪರಿಹಾರ ಮಾಡ್ತಿಲ್ಲ ನೀವೆಲ್ಲ ಮೀಡಿಯಾದವರು, ಬರೀ ಕೆಟ್ಟದಲ್ಲಿ ಹೇಳ್ತೀರಲ್ಲ. ಯಾಕೆ ಯಾಕೆ ಒಳ್ಳೇದು ಮಾಡಿಲ್ಲ ಅವರು? ಆನೆ ಸಾಕಿದ್ದಾರೆ, ಕುದುರೆ ಸಾಕಿದ್ದಾರೆ, ಹೇಳ್ರಿ, ಮಾಡಿಲ್ವಾ? ಮಾಡೇ ಇಲ್ವಾ ಅಂದೆ. ಬರೀ ಕೆಟ್ಟದಲ್ಲೇ ಹೇಳ್ತೀರ, ಪ್ರಜೆ ಮಾಡ್ತೀರಲ್ಲ. ಒಳ್ಳೇದು ಪ್ರಜೆ ಮಾಡ್ರಿ. ಮಾಡಿದವರು ಮಾಡಿಲ್ವ ಒಳ್ಳೇದು? ಯಾವುದು ಮಾಡಿಲ್ವ ಅವರು? ನಾನು ಅವ್ರು ನೋಡಬೇಕು ಅಷ್ಟೇ. ನನಗೆ ನನ್ನ ಪ್ರಾಣ ಸ್ನೇಹಿತ, ನನಗೆ ನನ್ನ ಪ್ರಾಣ, ಅವರು ನನಗೆ ಪ್ರಾಣ ಕೊಟ್ಟಂಗೆ ನಾನು ನೋಡಬೇಕು, ಮೀಟ್ ಮಾಡ್ಬೇಕು ಅಷ್ಟೇ. ವೇಟ್ ಮಾಡಿ ಸರ್, ಅವ್ರು ಹೇಳ್ತಿರೋದು ವೇಟ್ ಮಾಡ್ತಾ ಹೇಳ್ತಿರೋದು. ನಾನು ಮೀಟ್ ಮಾಡಲೇಬೇಕು. ನಾನು ನನ್ನ ಪ್ರಾಣ ಸ್ನೇಹಿತ, ನನ್ನ ದರ್ಶನ್, ನನಗೆ ನಾನು ನೋಡಲೇಬೇಕು. ಇವ್ರು ಹೇಳ್ತಿರೋದು ಇವ್ರು ಇವ್ರು ಹೇಳ್ತಿರೋದು ಕೇಳಿಸ್ಕೊಂಡ್ರ?
ಸಾಕು ಬಿಡಿ ಅಣ್ಣ.
ನಾನು ಮೀಟ್ ಮಾಡಿ ಬಾ, ನೋಡ್ಬೇಕಷ್ಟೇ. ನಾನು ಅವಕಾಶ ಮಾಡಿಕೊಡಿ, ಅದು ಕಾನೂನಲ್ಲಿ ಇಲ್ವಾ? ಅದು ನಾನು ನೋಡ್ಬೇಕಷ್ಟೇ. ದಯಮಾಡಿ, ನಿಮ್ಮ ಖಾಲಿ ಮುಗಿಲ್ಲ, ನಿಮ್ಮ ಖಾಲಿ ಮುಗಿಲ್ಲ, ನಾನು ನೋಡ್ಬೇಕಷ್ಟೇ ಅವ್ರನ್ನ. ನಾ ಅವ್ರು ನೋಡ್ಬೇಕಷ್ಟೇ.
ನಡೀಲಿ.
ಹಂಗೆಲ್ಲ ಬರ್ಬಾರ್ದು.
ಸಾಮಾನ್ಯ ವ್ಯಕ್ತಿ ಅಷ್ಟೇ ಹೊರತಾಗಿ ಬೇರೆ ಏನಲ್ಲ ನಾನು.
ಹೌದು, ಹಿಂಗೆಲ್ಲ ಬರ್ಬಾರ್ದು ಜೈಲ್ ಹತ್ರ ಒಬ್ಬನೇ ಹಿಂಗೆಲ್ಲ ಬರ್ಬಾರ್ದು ಈ ತರ ಪಚ್ಚೆ ಎಲ್ಲ.
ಟೀಮ್ ಅಷ್ಟೇನೆ. ಆಯ್ತು, ಕ್ಷಮಿಸಿದ್ದೀನಿ. ನನಗೆ ಅವ್ರನ್ನ ತೋರಿಸ್ಬೇಕಷ್ಟೇ. ನಾನು ನೋಡ್ಲೇ ನಾನು ನೋಡ್ಲೇಬೇಕು, ನಾನು ನೋಡ್ಲೇಬೇಕಷ್ಟೇ. ಇಲ್ಲಿ ಯಾವುದು ಟೀಮ್ ಇಲ್ಲ, ನಾನು ಸಿಂಗಲ್ ಬಂದಿರೋದು. ನಾನು
ಹೌದು ಹೌದು.
ನಾನು ಯಾರೂ ಟೀಮ್ ಕಾರ್ಡ್ ಬಂದಿಲ್ಲ. ಚೆಕ್ ಮಾಡ್ಕೊಳ್ಳಿ, ಹಿಂದ್ಗಡೆ ಟೀಮ್ ಇದೆಯಾ?